I don't know.

మిళ్ళక పూజ పెట్టుకో ఉన్నారో యావదే ఒక శుభకార్యం సేవ అంటే మొట్టమొదటి పూజ మూల గణపతి గణపతి దేవుని పూజ ఆ ఒక గణపతి మహాదేవుడికి అభిషేకం చేసి తర్వాత గణపతి ఓం సుబ్రహ్మణ్య స్వామి సుబ్రహ్మణ్య స్వామి ఓం అయ్యప్ప స్వామి ఓం చేస్తా ఉన్నారు దయపెట్టి అయ్యప్ప స్వాములు ఈ యొక్క కార్యక్రమానికి వచ్చి అట్లా అందరూ భక్తాలు సహ దైవ భక్తులతో ఈ ఒక కార్యక్రమం నిరీక్షించాలని మరీ మరీ కోరుకుంటున్నాము ఇప్పుడు అయ్యప్ప అభిషేకం পারা মেডাওে সাপরিকে মারা সাকে সালাকে গন্যাটামে সাভে সাকে পিশকাপেডে অটিযে ছাদে অ৊দে সাকে গুন্য়াটে আপিযে গুন্

5 ానెాదాాబలుదల. şallah« 600 ఴదటాాదసచుా 식 деньги Nike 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 Background 5 గాِటజఛాడాబుల şallah 5 ఎలాడా 6 గెా الన్యల. 5 గాదడలుాడుల. 少లా లెదాాబీులులలా. 5 లాదాదావవబల., కంగ 虽然。 ಈರುಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅದರ ಅಂಗವಾಗಿ ಇವತ್ತು ಅಮ್ಮನ ಪೂಜೆ ವಿಳಕ್ಕಿ ಪೂಜೆ ಕನ್ನ ಪೂಜೆ ಕತ್ತಿ ಪೂಜೆ ಗಂಟೆ ಪೂಜೆ ಎಲ್ಲ ಕಾರ್ಯಕ್ರಮಗಳನ್ನ ಈ ಒಂದು ಅಯ್ಯಪ್ಪನ ವೇದಿಕೆ ಮೇಲೆ ಏರ್ಪಡಿಸಿದ್ದಾರೆ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕೆಂದು ನಮ್ಮನ್ನ ಕೇಳಿದಾಗ ನಮ್ಮದು ಮುರುಬಾಗಲ ತಾಲೂಕು ಮುಡಿಯನೂರು ಶಂಕರಾಚಾರ್ಯ ಗುರು ಅಂತ ನನಗೆ ಗುರುಗಳಾಗಿರ್ತಕ್ಕಂಥ ದಿವಂಗತ ಶ್ರೀನಿವಾಸಪುರ ಶಾಸ್ತ್ರಿ ಗುರುಸ್ವಾಮಿಗಳು ನಮ್ಮ ಗುರುಸ್ವಾಮಿಗಳು ಆ ಗುರುಸ್ವಾಮಿಗಳು ನನಗೆ ಕತಿರ್ತಕ್ಕಂಥ ಕೆಲವು ಪೂಜ್ಯ ವಿಧಾನಗಳನ್ನ ಈ ಒಂದು ವೇದಿಕೆ ಮೇಲೆ ಮಾಡ್ತಾ ಇದ್ದೀವಿ ಆ ಒಂದು ನಮ್ಮ ಗುರುಸಾಮಿಯನ್ನ ನೆನೆಸಿಕೊಳ್ಳುತ್ತಾ ಅವರ ಕುಟುಂಬಕ್ಕೆ ಅಷ್ಟ ಐಶ್ವರ್ಯ ಸಿರಸಪ್ಪತ್ತ ಅಯ್ಯಪ್ಪ ದಯಪಾಲಿಸಿ ನಮ್ಮ ಗುರುಸ್ವಾಮಿ ಅವರ ಕುಟುಂಬಕ್ಕೆ ಅಂತ ಹೇಳ್ತಾ ನಮ್ಮ ಗುರುಸ್ವಾಮಿಯ ಪಾದಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನ ತಿಳಿಸುತ್ತ ಈ ಒಂದು ಅಯ್ಯಪ್ಪನ ವೇದಿಕೆ ಮೇಲೆ ಮೊಟ್ಟ ಮೊದಲನೆಯದಾಗಿ ಅಯ್ಯಪ್ಪನ ಅಭಿಷೇಕ ಆಯಿತು ಸುಬ್ರಹ್ಮಣ್ಯ ಸ್ವಾಮಿ ಗಣಪತಿ ಪೂಜೆ ಆಯ್ತು ಗಣಪತಿ ಹೋಮ ಸುಬ್ರಹ್ಮಣ್ಯ ಸ್ವಾಮಿ ಹೋಮ ಅಯ್ಯಪ್ಪ ಹೋಮ ಆಯ್ತು ಕನ್ಯಾ ಪೂಜೆ ಕತ್ತಿ ಪೂಜೆ ಗಂಡ ಪೂಜೆ ಆಯ್ತು ಇವಾಗ ಸುಬ್ರಹ್ಮಣ್ಯ ಸ್ವಾಮಿಯವರ ಸೂರ್ಯದ ಪೂಜೆ ಈ ಒಂದು ಸೂರ್ಯದ ಪೂಜೆಯನ್ನ ಈ ಊರಿನ ಸ್ವಾಮಿಗಳಾಗಿರ್ತಕ್ಕಂಥ ಗುರುಸ್ವಾಮಿ ಆಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು ಕೃಷ್ಣ ಸ್ವಾಮಿಯವರು ಸ್ವಾಮಿಯವರು ಸುಬ್ರಹ್ಮಣ್ಯ ಸ್ವಾಮಿಯವರು ಹಾಕೊಳ್ತಾ ಇದ್ದಾರೆ ಆ ಒಂದು ಸೂರ್ಯನ ಪೂಜೆ ನಡೆಯುವಾಗ ಅಷ್ಟು ಸಾಮಾನ್ಯ ಅಲ್ಲ ಈ ಒಂದು ದೀಕ್ಷೆ ಅಯ್ಯಪ್ಪನ ದೀಕ್ಷೆ ಬಹಳ ಕಠಿಣವಾಗಿತ್ತು ಬಹಳ ಕಷ್ಟಕರವಾದಂತಹ ಒಂದು ದೀಕ್ಷೆ ಇದೆ ಈ ಒಂದು ಕಷ್ಟಕರವಾದಂತಹ ಕಠಿಣವಾದಂತ ದೀಕ್ಷೆಯನ್ನ ಯಾರು ಭಕ್ತಿ ಪೂರ್ವಕವಾಗಿ ಆಚರಣೆ ಮಾಡ್ತಾರೋ ಅವರಿಗೂ ಅವರ ಮನೆಯಲ್ಲಿ ಅಷ್ಟೇ ಅಷ್ಟೇ ಭಕ್ತಿಯಿಂದ ಈ ರಥವನ್ನ ಆಚರಿಸಿದ ಕಲಿಯುವ ದೇವ ಅಯ್ಯಪ್ಪ ಆ ಭಗವಂತ ಯಾವತ್ತು ನಿಮ್ಮನ್ನು ಮುಡಿಯೋದಿಲ್ಲ ಅಷ್ಟ ಐಶ್ವರ್ಯ ದೀರ್ಘ ಆಯಿಸುವ ಆರೋಗ್ಯವನ್ನ ಸಿಪತ್ತನ್ನ ಸಂತಾನ ಪ್ರಾಪ್ತಿಯನ್ನ ನೀಡೋದರಲ್ಲಿ ಸಂದೇಶವೇ ಇಲ್ಲ ಈ ಒಂದು ಅಯ್ಯಪ್ಪ ದೀಕ್ಷೆ ತುಂಬಾ ಒಳ್ಳೆಯದು ಈ ದೀಕ್ಷೆಯನ್ನ ಮಾಡಿರ್ತಕ್ಕಂಥ ಸ್ವಾಮಿಗಳನ್ನ ಕೇಳಿ ಅಯ್ಯಪ್ಪ ದೀಕ್ಷೆ ಅಂದ್ರೆ ಏನು ಈ ದೀಕ್ಷೆ ಮಾಡಿದ ವೇಳೆ ನಿಮಗೇನಾದ್ರೂ ಅನುಕೂಲ ಆಗಿದೆಯಾ ಇಲ್ಲವಾ ಅನ್ನೋದನ್ನ ಮಾರಿಯಾಗಿ ಬಂದಿರ್ತಾರಲ್ಲ ಆ ಸ್ವಾಮಿಗಳನ್ನ ಕೇಳಿ ಅಂತ ಒಂದು ದೀಕ್ಷೆ ಇದು ಹಾಗೆ ಇವತ್ತು ಈ ಊರಲ್ಲಿ ಅಗ್ಗುಲವನ್ನ ಇಟ್ಕೊಂಡಿದ್ದಾರೆ ಈ ಅಯ್ಯಪ್ಪನ ಅಗ್ನಿಗುಂಡ ಒಂದೇ ಸಾರಿ ಕನಿಷ್ಠ ಪಕ್ಷ ಮೂರು ಸಾರಿ ಅಷ್ಟು ಮಾಡಬೇಕು ಮೂರು ಈ ಒಂದು ಅಗ್ನಿಗುಂಡವನ್ನ ಮೂರು ಸಾರಿ ಮೇಲೆ ಯಾರು ಮಾಡ್ತಾರೋ ಇಡೀ ಗ್ರಾಮದ ಎಲ್ಲಾ ಕುಟುಂಬಗಳು ಸಹ ಸುಖ ಸಂತೋಷವಾಗಿ ಅಷ್ಟ ಐಶ್ವರ್ಯದಿಂದ ದೀರ್ಘ ಆಯುಸ್ನ ಆ ಭಗವಂತ ದಯಪಾಲಿಸ್ತಾರೆ ಅಂತ ಹೇಳ್ತಾರೆ ಈ ಊರಿನ ಗ್ರಾಮಸ್ಥರೂ ಸಹ ಮುಂದಿನ ವರ್ಷ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮಕ್ಕೆ ಅನುಕೂಲ ಆಗ್ತಕ್ಕಂತ ಒಂದು ಸೇವೆಯನ್ನ ನೀವು ಅಂತ ಹೇಳದ ಈ ಸ್ಕೂಲ ಪೂಜೆಯನ್ನ ಏರ್ಪಡಿಸ್ತಾ ಇದ್ದೀವಿ ಈ ಸ್ಕೂಲ ಪೂಜೆ ಮಾಡುವಾಗ ವೇಣುಬುರ್ಗರ ಹಾಡನ್ನ ಆಡ್ಬೇಕು ವೇಣುರ್ಗ ಕಂದಾಬುರ್ಗ ಹತ್ರ ಹಾಡನ್ನ ಹೇಳ್ಬೇಕು ಭಕ್ತಿ ಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಾಗಿ ಚಪ್ಪಾಳೆ ತೊಡತಾ ಇಂಪಾಗಿ ಆಡಬೇಕು ಅಂತ ಹೇಳ್ತಾ ಇವಾಗ ಸೂರ್ಯನ ಪೂಜೆ ನಡೆಯುತ್ತೆ ಸ್ವಾಮೀಶ್ವರಣ